ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಚನ್ನಪಟ್ಟಣ ಬೊಮುಲ್ ನಿರ್ದೇಶಕರ ಚುನಾವಣೆಯಲ್ಲಿ ಯಾವುದೇ ಹಸ್ತಕ್ಷೇಪ ಇಲ್ಲ ಎಂದು ಕಾಂಗ್ರೆಸ್ ಮುಖಂಡರು ಸ್ಪಷ್ಟೀಕರಣ ನೀಡಿದರು ಚನ್ನಪಟ್ಟಣದ ಐಬಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರು ಪರಾಜಿತ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಎಚ್ಸಿ ಜಯಮುತ್ತು ಸುಖಾಸುಮನೆ ಆಪಾದನೆ ಮಾಡುತ್ತಿದ್ದಾರೆ ಅವರಿಗೆ ಅನ್ಯಾಯವಾಗಿದ್ದರೆ ಕಾನೂನು ಮೂಲಕ ಹೋರಾಟ ಮಾಡಲಿ ನೂರ ಹನ್ನೆರಡು ಅರ್ಹ ಮತಗಳಲ್ಲಿ ಜಯಮುತ್ತು ನಲವತ್ತೆಂಟು ಮತ ಪಡೆದರೆ ಲಿಂಗೇಶ್ ಕುಮಾರ್ ಐವತ್ತೆಂಟು ಮತ ಪಡೆದು ಗೆಲುವು ಸಾಧಿಸಿದ್ದಾರೆ ಇದರಲ್ಲಿ ಯಾವುದೇ ರಾಜಕಾರಣಿಗಳ ಹಸ್ತಕ್ಷೇಪ ಇಲ್ಲ ಕಾನೂನಾತ್ಮಕವಾಗಿ ಚುನಾವಣೆ ನಡೆದಿದೆ ಅದರಲ್ಲಿ ಕಾಂಗ್ರೆಸ್ ಬೆಂಬಲಿತ ಲಿಂಗೇಶ್ ಕುಮಾರ್ ಗೆದ್ದಿದೆ ಇದರಲ್ಲಿ ಶಾಸಕ ಯೋಗೇಶ್ವರ್ ಡಿಸಿಎಂ ಡಿಕೆ ಶಿವಕುಮಾರ್ ಮಾಜಿ ಸಂಸದ ಡಿಕೆ ಸುರೇಶ್ ಅವರ ಪಾತ್ರ ಇಲ್ಲವೇ ಇಲ್ಲ ಸಹಕಾರ ಇಲಾಖೆ ಅಧಿಕಾರಿಗಳು ಕಾನೂನಾತ್ಮಕವಾಗಿ ಸೂಪರ್ಸೀಡ್ ಮಾಡಿದ್ದಾರೆ ಎಸ್ಸಿ ಜೈಮುತು ಆಡಳಿತ ಅವಧಿಯಲ್ಲಿ ಯಾರನ್ನು ಬೆಳೆಸಲಿಲ್ಲ ಅವರು ಮಾತನಾಡುವಾಗ ತೂಕವಾಗಿ ಹೇಳಿಕೆಗಳನ್ನು ಕೊಡಬೇಕು ಎಂದು ಜಯಮುತ್ತುಗೆ ಕಿವಿ ಮಾತು ಹೇಳಿದರು ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಇಲ್ಲಿ ಬರೆದಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ಮತ್ತೆ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರ್ತಾ ಈ ಚುನಾವಣೆ ಬಗ್ಗೆ ಜೆಡಿ ಎಸ್ ಅಧ್ಯಕ್ಷರಾದಂತ ಜೈಮತೂರ್ ಅವರು ಅಪಾದ್ನೆಯನ್ನ ಮಾಡಿದ್ದಾರೆ ಅಪಾದ್ನೆಯನ್ನು ಮಾಡಿದ್ದಾರೆ ಆ ವಿಚಾರವಾಗಿ ನಾವು ಇವತ್ತು ಅವ್ರು ಮಾಡಿರ್ತಕ್ಕಂಥದ್ದು ಸುಳ್ಳು ಆಪಾದ್ನೆ ಅಂತೇಳಿ ಸುದ್ದಿಗೋಷ್ಠಿಯನ್ನ ಮಾಡೋದಕ್ಕೆ ಇವತ್ತು ಬಂದಿದ್ದೀವಿ ಇವತ್ತು ಧೈರ್ಯ ವಿಚಾರವಾಗಿ ಚುನಾವಣೆ ಆಗದೆ ಚುನಾವಣೆಯಲ್ಲಿ ಲಿಂಗೇಶ್ ಕುಮಾರ್ ಅವರು ಗೆದ್ದಿದ್ದಾರೆ ಅವರು ಗೆದ್ದಿರ್ತಕ್ಕಂಥದ್ದು ಚುನಾವಣೆ ಚುನಾವಣೆಯಲ್ಲಿ ನೂರ ಹನ್ನೆರಡು ಮತಗಳು ಉಳಿದಿದ್ದು ಆ ಚುನಾವಣೆಯಲ್ಲಿ ನಿಷ್ಪಕ್ಷಪಾತವಾಗಿ ಚುನಾವಣೆಯನ್ನ ನಾವು ಗೆದ್ದಿದ್ದೀವಿ ಆದರೆ ಮೋಸ ಆಗಲಿ ಇನ್ನೊಂದಾಗಲಿ ಏನು ಇಲ್ಲ ಚುನಾವಣೆ ಅದು ಸರ್ಕಾರ ಏನು ನಿಗದಿ ಮಾಡಿತ್ತು ಸಹಕಾರದ ಸಂಘ ಏನು ಸಹಕಾರ ಇಲಾಖೆ ಏನು ನಿಗದಿ ಮಾಡಿತ್ತು ಆ ಪ್ರಕಾರವಾಗಿ ಚುನಾವಣೆಯನ್ನ ಇಪ್ಪತ್ತೈದು ತಾರೀಕು ಚುನಾವಣೆಯಾಗಿ ಜೈಬೇರಿಯನ್ನ ಆಗಿದೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶುಭ ಸೂಚನೆ ಅದು ಚನ್ನಪಟ್ಟಣ ತಾಲೂಕಿನಲ್ಲಿ ಇವತ್ತು ಲಿಂಗೇಶ್ ಕುಮಾರ್ ಇದು ಲಿಂಗೇಶ್ ಕುಮಾರ್ ಅಲ್ಲ ಜಯಮತ್ತೂರವರು ಅಪಾದ್ಯಾನ ಮಾಡವ್ರೆ ಮೋಸ್ನಿಂದ ಡಿಸ್ಕ್ವಾಲಿಫೈನ ಮಾಡಿ ಈ ಥರ ನಮಗೆ ಅನ್ಯಾಯ ಆಯಿತು ಮೋಸ್ನಿಂದ ಗೆದ್ದವ್ರೆ ಅಂತ ಹೇಳಿ ಅಪಾದ್ಯ ಮಾಡವ್ರೆ ಆದರೆ ಡಿಸ್ಕ್ವಾಲಿಫೈ ಮಾಡೋದು ಸಾಮಾನ್ಯ ಜನ ಆಗಲಿ ಕ್ಯಾಂಡಿಡೇಟ್ ಆಗಲಿ ಅಲ್ಲ ಎಮ್ ಎಲ್ ಎ ಆಗಲಿ ಅಲ್ಲ ಇಲ್ಲ ಮಂತ್ರಿಗಳಾಗ್ಲಿ ಅಲ್ಲ ಅದು ಸಹಕಾರ ಇಲಾಖೆಯ ಎ ಆರ್ ಇದ್ದಾರೆ ಡಿ ಆರ್ ಇದ್ದಾರೆ ರಿಜಿಸ್ಟ್ರಾರ್ ಇದ್ದಾರೆ ಅವರು ಈ ಡಿಸ್ಕ್ವಾಲಿಫೈನ ಮಾಡಿರ್ತಕ್ಕಂಥದ್ದು ಕಾರಣ ಅವರ ಸಂಘಗಳಲ್ಲಿ ಆ ಊರುಗಳ ಸಂಘಗಳಲ್ಲಿ ರೈತರಾಗ್ಲಿ ನಾಗರಿಕರಾಗ್ಲಿ ನಮ್ಮ ಸಂಘ ಈ ಥರ ಮೋಸ ಆಗ್ತಾ ಇದೆ ದುರುಪಯೋಗ ಆಗ್ತಾ ಇದೆ ಅಂತೇಳಿ ಅರ್ಜಿ ಕೊಟ್ಟ ಮೇರೆಗೆ ಎ ಆರು ಡಿ ಆರು ಸರ್ಕಾರ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಿರೋದು ಮತ್ತೆ ಕೆಲವು ಸಂಘಗಳು ಡೈರೆಕ್ಟ್ರುಗಳು ಅಧ್ಯಕ್ಷಗಳು ಹೊಂದಾಣಿಕೆ ಇದ್ದೇನೆ ಡೈರೆಕ್ಟ್ರುಗಳು ತಾವೇಗೆ ರಾಜೀನಾಮೆ ಕೊಟ್ಟು ಅವ್ರ ಸ್ವಿಚ್ಛೆಯಿಂದ ಅದು ಸೂಪರ್ ಸೈಡ್ ಆಗಿದೆ ಒಂದು ಎಂಟು ಏಳು ಎಂಟು ಹತ್ತು ಇರಬಹುದು ಈ ಥರ ಅದು ಸಹಕಾರ ಇಲಾಖೆಗೆ ಸಂಬಂಧಪಟ್ಟಂತೆ ಹೊರತು ಲಿಂಗೇಶ್ ಕುಮಾರ್ ಆಗಲಿ ಸಿ ಪಿ ಯೋಗೇಶ್ವರ್ ಅವ್ರಿಗಾಗ್ಲಿ ಇಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗಾಗ್ಲಿ ಇಲ್ಲ ಡಿ ಕೆ ಸುರೇಶ್ ಅವರಾಗಲಿ ಇದಕ್ಕೆ ಪಾತ್ರದಾರರಲ್ಲ ಇದು ಸರ್ಕಾರ ಅವ್ರು ಮಾಡಿರ್ತಕ್ಕಂಥ ಅಪಾದನೆಗಳನ್ನ ಅಪಾದನೆಗಳ ಮೇಲೆ ಡಿಸ್ಕ್ವಾಲಿಫೈ ಆಗಿರತಕ್ಕಂಥದ್ದು ಅನೇಕ ಡೈರಿಗಳಲ್ಲಿ ಮೋಸ ಆಗದೆ ದುಡ್ಡು ವಂಚನೆ ಆಗದೆ ಕಾಮಗಾರಿ ವಂಚನೆ ಆಗದೆ ಹೇಳಿ ಅರ್ಜಿ ಕೊಡೋದ ಮೇರೆಗೆ ಇವೆಲ್ಲ ಆಗಿದೆ ಇದು ಯಾವ ಕಾರಣಕ್ಕೂ ಲಿಂಗೇಶ್ ಕುಮಾರ್ ಅವರು ಮೋಸದಿಂದ ಗೆದ್ದಿದ್ದಲ್ಲ ಚುನಾವಣೆ ಪ್ರಾಮಾಣಿಕವಾಗಿ ಆಗದೆ ಚುನಾವಣೆಯಲ್ಲಿ ನೂರ ಹನ್ನೆರಡು ಮತಗಳು ಇದ್ದೋ ಅದರಲ್ಲಿ ಹಾರು ಸಪ್ರೇಟ್ ಬೂತ್ ಮಟ್ಟಿದ್ರು ನೂರ ಆರು ಒಂದು ಸಪ್ರೇಟ್ ಬೂತ್ ಮಟ್ಕಿದ್ರು ಆ ನೂರ ಹಾರನ್ನ ಚುನಾವಣೆ ಮತ ಎಣಿಕೆ ಆಗಿದೆ ಅದರಲ್ಲಿ ಐವತ್ತೆಂಟು ಮತ ಲಿಂಗೇಶ್ ಕುಮಾರ್ ಅವ್ರಿಗೆ ನಲವತ್ತೆಂಟು ಮತ ಜೈಮುತ್ತೂರ್ ಅವ್ರಿಗೆ ಬಂದಿದ್ದು ಚುನಾವಣೆಯಲ್ಲಿ ಹತ್ತು ಮತದ ಅಂತರದಿಂದ ನಾವು ಲಿಂಗೇಶ್ ಕುಮಾರ್ ಅವರು ಗೆದ್ದವ್ರೆ ಇದರಲ್ಲಿ ಯಾವುದೇ ಹಸ್ತಕ್ಷೇಪ ಇಲ್ಲ ಚುನಾವಣೆ ನಿಷ್ಪಕ್ಷಪಾತವಾಗಿ ಆರದೆ ಅವ್ರು ಹೇಳಿರ್ತಕ್ಕಂಥ ಸತ್ಯಕ್ಕೆ ದೂರವಾದದ್ದು ಇನ್ನು ಮುಂದೆ ಇಂಥ ಕೊಡಬಾರ್ದು ಅವರು ಒಟ್ಟೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದಂಥ ಹೇಳಿಕೆಗಳನ್ನು ಕೊಡಬೇಕಾಗಿದೆ ಅವಕಾಶ ಮಾಡ್ಕೊತಾ ಇದ್ದಾರೆ ಸಾಕಷ್ಟು ಅವಕಾಶ ಇಲ್ಲ ಕಾನೂನು ಹೋರಾಟ ಮಾಡಲಿಕ್ಕೆ ಅವ್ರಿಗೊಂದು ಒಂದು ಅವಕಾಶ ಇದೆ ಕಾನೂನಲ್ಲಿ ಹೋರಾಟ ಮಾಡಲಿ ಅವ್ರಿಗೆ ಏನಾದರೂ ಅನ್ನೇ ಆಗಿರಲಿ ಕಾನೂನು ಹೋರಾಟ ಮಾಡಲಿ ಅವರು ಸರ್ಕಾರದ ಬಗ್ಗೆ ಆಗಲಿ ನಾಯಕರುಗಳ ಬಗ್ಗೆ ಆಗಲಿ ಜನರ ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಇಲ್ಲ ಅವರು ಇಷ್ಟು ದಿನ ಅವರು ಒಂದೇ ಪಕ್ಷದಲ್ಲಿ ನಿಂತ್ಕೊಂಡು ಇಬ್ರು ಚುನಾವಣೆ ಮಾಡ್ಕೋತಾ ಇದ್ರು ಲಿಂಗೇಶ್ ಅವರು ಇರ್ಬೋದು ಜೈಮುತ್ತ ಅವರು ಈಗ ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿ ಬಂದು ಲಿಂಗೇಶ್ ಅವರು ಈ ಪಕ್ಷದ ನಿಂತ್ಕೊಂಡಾಗ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಸಹಾಯ ಮಾಡೋದು ಸಹಜ ಅವ್ರು ಏನು ಮಾಡಿದ್ದಾರೆ ಅದೇ ಥರ ನಾವು ಸಹಾಯ ಮಾಡಿದ್ವಿ ಯಾವುದೇ ಲೋಪದೋಷ ಆಗಲಿ ಚುನಾವಣೆ ಇನ್ನೊಂದಾಗಲಿ ಸರ್ಕಾರದ ಪ್ರಾಬಲ್ಯ ಪ್ರಬಲವನ್ನು ಉಪಯೋಗಿಸಿಕೊಂಡು ಮಾಡ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ಸುಳ್ಳು ಇದನ್ನ ಕೊಬಾರದು ಅವರು ಜೈಮುತ್ತ ಈ ಒಂದು ಏನು ನಮ್ಮ ಡೈರಿ ನಿರ್ದೇಶಕರ ಚುನಾವಣೆ ನಡೆದಿದೆ ಇದಕ್ಕೆ ಸಂಬಂಧಪಟ್ಟಂತೆ ಪರಾಜಿತ ಅಭ್ಯರ್ಥಿ ಜೈಮುತ್ತ ಅವರು ಕೊಟ್ಟಿರ್ತಕ್ಕಂಥ ಕೆಲವು ಷುಲ್ಲ ಕೈಗಾರಿಕೆಗಳಿಗೆ ನಾವು ಉತ್ತರ ಕೊಡದೆ ಹೋದ್ರೆ ಅವ್ರು ಮಾಡಿದಾಗ ಆರೋಪ ಸತ್ಯ ಅಂತ ಜನಗಳು ತಿಳ್ಕೊಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅದಕ್ಕೆ ಸ್ಪಷ್ಟೀಕರಣವನ್ನ ಕೊಡಲಿಕ್ಕೆ ಇವತ್ತು ನಮ್ಮ ಪಕ್ಷದ ಮುಖಂಡರು ನಾವೆಲ್ಲ ಸೇರಿ ತಮ್ಮ ಸಮ್ಮುಖದಲ್ಲಿ ಈ ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದೇವೆ ಮೊದಲನೇದಾಗಿ ನಮ್ಮ ತಾಲೂಕಿನಲ್ಲಿ ನೂರ ಎಪ್ಪತ್ತ್ಮೂರು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿವೆ ನೂರ ಎಪ್ಪತ್ತ್ಮೂರು ಅದರಲ್ಲಿ ಈಗ ಮತದಾನ ಮಾಡಲಿಕ್ಕೆ ಅರ್ಹತೆ ಪಡೆದಕಂಥ ಸಂಘಗಳು ನೂರ ಹನ್ನೆರಡು ಮಾತ್ರ ಅದ್ರಲ್ಲೂ ಡಿಸ್ಕ್ವಾಲಿಫಿಕೇಶನ್ ಆದವು ನೂರ ಹನ್ನೆರಡು ವೋಟಿಂಗ್ ಪವರ್ ಬಂತು ನೂರ ನಲವತ್ತು ನಾಲ್ಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತದಾನದ ಅರ್ಹತೆಯನ್ನೇ ಹೊಂದಿರಲಿಲ್ಲ ಇದು ಅತ್ಯಂತ ನೋವಿನ ಸಂಗತಿ ಇದನ್ನ ಯಾಕಪ್ಪ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಇದನ್ನ ನೇರವಾಗಿ ಜೈಮುತ್ತೂರ್ ಅವರಿಗೆ ಕೇಳಲಿಕ್ಕೆ ನಾನು ಬಯಸ್ತೀನಿ ಈ ನಲ್ವತ್ ನಾಲ್ಕು ಸಂಘ ಏನ್ ಉಳ್ಕೋತು ನಮ್ದು ಮತದಾನದಿಂದ ದೂರ ಇದ್ರ ಬಗ್ಗೆ ಯಾಕೆ ಅವ್ರು ಕ್ರಮ ತಗೊಳ್ಳಿಲ್ಲ ಅಧಿಕಾರ ಇದ್ದಂತವ್ರು ಯಾರು ನಿರ್ದೇಶಕರಾಗಿ ಆಡಳಿತ ಮಾಡ್ತಾ ಇದ್ದಂತ ಅವ್ರು ಅಂತವ್ರು ಯಾರು ನಾವು ಮಾಡ್ತಾ ಇದ್ವಾ ನಮ್ಮ ಮೇಲೆ ಆರೋಪ ಮಾಡ್ಲಿಕ್ಕೆ ಈ ನಲ್ವತ್ನಾಲ್ಕು ಜನಕ್ಕೆ ಯಾಕೆ ಅವರು ಅದಕ್ಕೆ ವೋಟಿಂಗ್ ಪವರ್ನ ಕೊಡ್ತಿಲ್ಲ ಈ ನಲವತ್ನಾಲ್ಕು ಸಂಘಗಳ ಆಡಳಿತ ಮಂಡಳಿಯನ್ನು ಯಾಕೆ ಸರಿಪಡಿಸ್ತಿಲ್ಲ ಚುನಾವಣೆ ನಡೆಯುವಷ್ಟರಲ್ಲಿ ಈ ನಲ್ವತ್ನಾಲ್ಕು ಸಂಘಗಳಿಗೆ ವೋಟಿಂಗ್ ಪವರ್ ಮಾಡ್ಬೇಕಾಗಿದ್ದವ್ರು ಯಾರು ನಾವು ಮಾಡ್ಬೇಕಿತ್ತ ಲಿಂಗೇಶ್ ಕುಮಾರ್ ಮಾಡ್ಬೇಕಿತ್ತ ಇಲ್ಲ ಪತ್ರಿಕಾ ಮಾಧ್ಯಮದವ್ರು ನೀವು ಮಾಡ್ಬೇಕಿತ್ತ ಜವಾಬ್ದಾರಿ ಯಾರ ಮೇಲಿತ್ತು ಅಧಿಕಾರ ಯಾರಲ್ಲಿತ್ತು ಯಾಕೆ ನಲ್ವತ್ನಾಲ್ಕು ಸಂಘ ವೋಟಿಂಗ್ ಪವರ್ ಬಗ್ಗೆ ಮಾಡಲಿಲ್ಲ ಅವರು ಹದಿನೇಳು ಸಂಘಗಳನ್ನ ನಾವು ಮಾಡಿದ್ದಲ್ಲ ಅದು ನಮ್ಮ ಲಿಂಗೇಶ್ ಕುಮಾರ್ ಮಾಡಿದ್ದಾಗ್ಲಿ ಯೋಗೇಶ್ವರ್ ಮಾಡಿದ್ದಾಗ್ಲಿ ಡಿ ಕೆ ಸುರೇಶ್ವರ್ ಮಾಡಿದ್ದಾಗಲಿ ಎಲ್ಲ ಡಿಸ್ಕ್ವಾಲಿಫಿಕೇಶನ್ ಸರ್ಕಾರ ಮಾಡ್ತು ಅವ್ರೇನು ಅವ್ಯವಹಾರ ಮಾಡಿದ್ರು ಹದಿನೇಳು ಸಂಘ ಡಿಸ್ಕ್ವಾಲಿಫಿಕೇಶನ್ ಮಾಡ್ತು ಈಗ ಅದನ್ನೇ ವೋಟ್ನ ಇವರು ಡಿಸ್ಕ್ವಾಲಿಫಿಕೇಶನ್ ಮಾಡಿ ಗೆದ್ರು ಅನ್ನೋದೇ ಮುಖ್ಯ ಕಾರಣ ಇಟ್ಕೊಂಡು ಮಾತಾಡೋದಾದ್ರೆ ಕೇಳಬೇಕಾಗುತ್ತೆ ಈ ಸಂದರ್ಭದಲ್ಲಿ ಅವರು ನಾವು ಫಸ್ಟ್ ಚುನಾವಣೆ ಅಭ್ಯರ್ಥಿಯಾಗಿ ನಿಂತಿದ್ದೆ ನಾನು ಕೊನೆ ಕ್ಷಣದಲ್ಲಿ ನನಗೆ ಮುಂದುವರಿಲಿಕ್ಕೆ ಕಾರಣ ಸಾಧ್ಯವಾಗಲಿಲ್ಲ ನಿವೃತ್ತಿಯನ್ನು ಘೋಷಿಸಿಕೊಂಡು ನಾನು ಚುನಾವಣಾ ಕಣದಿಂದ ಹಿಂದೆ ಸರದೆ ನಾನು ಚುನಾವಣಾ ಅಭ್ಯರ್ಥಿ ಆಗಿರೋದ್ರಿಂದ ನಾನು ಕೂಡ ಚುನಾವಣೆಯ ಒಳಗಡೆನೆ ಓಡಾಡ್ಕೊಂಡಿದ್ದಂತ ವ್ಯಕ್ತಿ ನಾವು ಎಪ್ಪತ್ತೈದು ಜನ ವೋಟಿಂಗ್ ಪೌರ್ ಡೆಲಿಗೇಶನ್ ಇರ್ತಕ್ಕಂಥ ಎಪ್ಪತ್ತೈದು ಜನ ಅಭ್ಯರ್ಥಿಗಳನ್ನ ಜೈಮುತ್ತೂರ್ ಅವರು ಮುಂದೆ ಕಡೆ ಸೀಟಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಬಂದು ಡೈರೆಕ್ಟ್ ಆಗಿ ಮತದಾನ ಕೇಂದ್ರದ ತಂದು ಲೈನಲ್ಲಿ ನಿಲ್ಸಿದ್ರು ನಾನು ನಿಮ್ಗೆ ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ಎಪ್ಪತ್ತೈದು ಜನ ಒಂದು ವಾರದಿಂದ ಅವ್ರ ಜೊತೆನಲ್ಲೇ ಇದ್ದು ಮತ ಹಾಕಿದ್ದಷ್ಟವ್ರಿಗೆ ಐವತ್ತೆಂಟು ಜನ ಮಾತ್ರ ಸಾರಿ ನಲ್ವೇಜ್ ನಲ್ವತ್ತೆಂಟು ಮತ ಮಾತ್ರ ಅಲ್ಲಿಗೆ ಇನ್ನೂ ಇಪ್ಪತ್ತೈದು ಇಪ್ಪತ್ತಾರು ಮತಗಳನ್ನ ಅಲ್ಲಿದ್ದವ್ರೆ ಯಾರಿಗಾದ್ರು ಗೊತ್ತಾಗುತ್ತಲ್ಲ ಅವ್ರ ಜೊತೆನಲ್ಲೇ ಬಂದ್ರೆ ನಾವು ಓಟ್ ಹಾಕಿದ್ರು ಅಂತಂದ್ರೆ ನಾವು ಇಲ್ಲಿ ಯೋಚನೆ ಮಾಡಬೇಕಾದದ್ದು ಇವರ ಕಾರ್ಯವೈಖರಿಯನ್ನ ಇವ್ರು ಯಾವ ರೀತಿ ಆಡಳಿತ ನಡೆಸಿದ್ರು ಅಧ್ಯಕ್ಷರನ್ನ ಯಾವ ರೀತಿ ನಡೆಸ್ಕೊಂಡಿದ್ರು ಸಹಕಾರ ಸಂಘಗಳಿಗೆ ಯಾವ ರೀತಿ ಸಹಾಯವನ್ನು ಮಾಡಿದ್ರು ಅಂತದನ್ನ ಇಲ್ಲಿ ಇಲ್ಲೇ ತೋರಿಸುತ್ತೆ ಇವ್ರ ಜೊತೆಲ್ಲೇ ಇದ್ರಂತ ಎಪ್ಪತ್ತೈದು ಜನರು ಓಟ್ ಹಾಕಿಲ್ಲ ಅಂತ ಅಂತಂದ್ಮೇಲೆ ಬಟ್ ಜೊತೆಲೆ ಬಂದು ಒಂದು ವಾರದಿಂದ ಆಯ್ತು ಜೊತೆ ಬಂದು ಎಪ್ಪತ್ತೈದು ಜನರು ಓಟ್ ಹಾಕಿಲ್ಲ ಅಂದಮೇಲೆ ಹದಿನೇಳು ಜನಕ್ಕೆ ಅವ್ರು ವೋಟಿಂಗ್ ಪವರ್ ಕೊಟ್ಬಿಟ್ಟಿದ್ರೆ ಗೆಲ್ತಾ ಇದ್ರು ಅನ್ನೋದ್ ವಾದ ಇದು ಸುದ್ದ ಸುಳ್ಳು ಹದಿನೇಳು ಜನಕ್ಕೆ ವೋಟಿಂಗ್ ಪವರ್ ಕೊಟ್ಟಿದ್ರು ಅದರಲ್ಲೂ ಕೂಡ ನಾವೇ ತೋಟ ತಗೋತಾ ಏಳು ಏಳ್ ನೋಡ್ತಾ ಇರಲಿಲ್ಲ ಅವರು ಇದೆಲ್ಲ ಏನಕ್ಕೆ ಅವ್ರು ಆಪಾದನೆ ಮಾಡ್ತಾರೆ ಅಂತಂದ್ರೆ ತಮ್ಮ ಸೋಲನ್ನ ಅರೆ ಆಡಳಿತ ಅವಧಿಯಲ್ಲಿ ಯಾರಿಗೂ ಕೂಡ ಅನುಕೂಲವನ್ನ ಮಾಡ್ಕೊಡ್ಲಿಲ್ಲ ಅವ್ರು ವೈಯಕ್ತಿಕವಾಗಿ ಅವ್ರವ್ರ ಹಿಂದೆ ಯಾರು ಸುತ್ತಾಡ್ತಾ ಇದ್ರು ಅವ್ರಿಗೆ ಮಾತ್ರ ಅನುಕೂಲಗಳನ್ನ ಮಾಡ್ಕೊಟ್ರು ಇವತ್ತು ನಾನು ಎಲ್ಲಿ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಈಗ ಯಾರೋ ನಮ್ಗೆ ಓಟ್ ಹಾಕಲಿಲ್ಲ ಅದು ಇದು ಗಾಳಿ ಸುದ್ದಿಗಳಲ್ಲಿ ಓಡಾಡ್ತಾವೆ ನನ್ ಕಿವಿಗೂ ಬೀಳ್ತು ಈಗ ಫ್ರೆಂಡ್ ಓ ಫ್ರೆಂಡ್ ಅಂದ್ಬಿಟ್ಟು ಎಸ್ ಫ್ರೆಂಡ್ ಜೊತೆ ಮಾತಾಡ್ತಾರೆ ಅಂದ್ಬಿಟ್ಟು ನಮಗೆ ಎಸ್ ಬಿಟ್ಟಿನ ಈಗ ಹಿರಿಯಕರು ಆತ್ಮಂಸ ದೇವರಾಜು ನಾನು ಚಿಕ್ಕವನು ವಯಸ್ಸಲ್ಲಿ ಹನುಮಂತಣ್ಣ ಅಂತ ಮಾತಾಡ್ಸ್ತಾರೆ ಹಂಗನ್ಬಿಟ್ಟು ಅವ್ರು ನಮ್ಗೆ ಓಟಾ ಬಿಡ್ತಾರ ಇದೆಲ್ಲ ತಪ್ಪು ಈ ಭಾವನೆಗಳು ಇಟ್ಕೊಂಡು ಮಾತಾಡುವಂತಹದ್ದು ಪಕ್ಷದ ಪರವಾಗಿ ಆಗಲಿ ಇನ್ನೊಬ್ಬರ ಪರವಾಗಿ ಆಗಲಿ ದೊಡ್ಡ ವ್ಯಕ್ತಿಗಳ ಪವಾಗಿ ಕೀಳಾಗಿ ಮಾತಾಡುವಂತ ಮನಭಾವನೆಯನ್ನು ಬಿಡಬೇಕು ಇವರು ಇವರು ಎಲೆಕ್ಷನ್ ಮುಂಚೆ ಏನ್ ಮಾಡಿದ್ರು ಡಿ ಆರ್ ಆರ್ ಹತ್ರ ಹೋಗಿ ನೀವೇ ನೋಡಿರ್ಬೇಕು ಮಾಧ್ಯಮದವರು ಏಕವಚನದಲ್ಲಿ ಮಾತಾಡಿದ್ರು ಇದುವರೆಗೂ ನಮ್ಮ ತಾಲೂಕಿನಲ್ಲಿ ಈ ತರ ರಾಜಕೀಯವನ್ನು ಯಾರು ಮಾಡ್ತಾ ಇರಲಿಲ್ಲ ಏಕವಚನದಲ್ಲಿ ಮಾತಾಡಿ ಅಧಿಕಾರಿಗೆ ಎದುರಿಸಿ ಈ ಥರ ಮಾಡಿರಲಿಲ್ಲ ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ನಾನು ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ಲಗೇಶ್ ಕುಮಾರ್ ಸೋತಿದ್ರು ಅಧ್ಯಕ್ಷರು ಮತ ನ್ಯಾಯಯುತವಾದ ಮತದಾನವನ್ನು ಮಾಡಲಿಕ್ಕೆ ಬಂತ ಅಧ್ಯಕ್ಷರು ಗೇಟ್ ಇಂದ ಒತ್ಕೊಂಡು ಇದಕ್ಕೆ ಏನ್ ಹೇಳ್ತಾರೆ ಇವರು ಖಂಡಿತರು ನಡೆದಿರುವಂತದ್ದು ಇವತ್ತು ಡಿಸ್ಕ್ವಾಲಿಫಿಕೇಶನ್ ನಾವೇನು ಮಾಡಿಸಿದ ಸರ್ಕಾರ ಮಾಡಿದೆ ಅಂತ ಹೇಳ್ತಾನೆ ಅವರು ಓಟಿಂಬ್ರು ಬಂದಿಲ್ಲ ಎಲ್ಲ ಸಭೆ ನೀವು ಮಾಧ್ಯಮದವರು ಇದ್ರಿ ಬೇಕಾದಷ್ಟು ಜನ ಅಲ್ಲಿತ್ತು ನ್ಯಾಯುತವಾಗಿ ಓಟ್ ಹಾಕಿ ಓಟ್ ಹಾಕ್ಲಿಕ್ಕೆ ಬಂದಂತ ಅಧ್ಯಕ್ಷರನ್ನ ಡೆಲಿಗೇಷನ್ ಇರ್ತಕ್ಕಂಥ ಒಬ್ಬ ಅಧ್ಯಕ್ಷನ ಓಟ್ ಹಾಕಿಸಿದ ಎತ್ಕೊಂಡು ಹೊಟ್ಟೋದು ಇದಕ್ಕೆ ಜನ ನೀವು ಸಾಥೀದಾರ ಇದ್ರಿ ದಬ್ಬಾಳಿಕೆ ಯಾರು ನಮ್ದ ಅವತ್ತು ಲಿಂಗ ಒಬ್ಬ ಲಕ್ಷ್ಮೀಶಾ ಅನ್ಬಿಟ್ಟು ಒಬ್ಬ ಹುಡುಗ ಡ್ರೈವಿಂಗ್ ಮಾಡ್ಕೊಂಡು ಬಂದಿದ್ದ ಅಲ್ಲಿ ನಾನು ಅಲ್ಲೇ ಇದ್ದೆ ಒಡದ್ರು ಆ ಹುಡುಗನಿಗೆ ಯಾರು ದೌ ದೌರ್ಜನ್ಯ ಮಾಡಿದ್ದು ನಾವು ಮಾಡಿದ್ವಾ ಯಾವತ್ತೂ ದೌರ್ಜನ್ಯ ಮಾಡಿದ್ದಲ್ಲ ನಾವು ನಮ್ಮ ಶಾಸಕರಾದಂತ ಯೋಗೇಶ್ವರವರು ಮತ್ತೆ ನಮ್ಮ ನಾಯಕರಾದಂತಹ ಮಾಜಿ ಸಂಸದ ಕೆ ಸುರೇಶ್ ಅವರ ನಾಯಕತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಯಾವುದೇ ಅವ್ಯವಹಾರವನ್ನು ಮಾಡ್ದೇನೆ ನ್ಯಾಯಯುತವಾಗಿ ಎರಡು ಸಲ ಸೋತಿದಂತ ಲಿಂಗೇಶ್ ಕುಮಾರ್ ಅವ್ರನ್ನ ಗೆಲ್ಲಿಸಲಿಕ್ಕೆ ನಮ್ಮ ಮುಖಂಡರುಗಳು ಏನಿದ್ದೀವಿ ಇಲ್ಲಿ ಮತ್ತೆ ತಾಲೂಕಲ್ಲಿ ಮತ್ತೆ ನಮ್ಮ ಡೈರಿ ಅಧ್ಯಕ್ಷಗಳು ಮತ್ತೆ ಕಾರ್ಯದರ್ಶಿಗಳೆಲ್ಲ ಸೇರಿ ಒಮ್ಮತದಿಂದ ತುಂಬಾ ಕಷ್ಟಪಟ್ಟು ಈ ಒಂದು ಗೆಲುವನ್ನು ತಗೊಂಡು ಬಂದಿದ್ವಿ ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ ಅನ್ಯಾಯ ಇಲ್ಲ ಯಾವುದೇ ತಪ್ಪನ್ನು ಕೂಡ ನಾವು ಎಸಿಕಿಲ್ಲ ನಮ್ಮ ಗೆಲುವು ನ್ಯಾಯವಾಗಿದೆ ಅವ್ರು ನ್ಯಾಯ ಬೇಕಿದೆ ಕೋರ್ಟ್ ಹೋಗ್ತೀನಿ ನೋಡಿದ್ರೆ ಹೋಗ್ಲಿ ಕೋರ್ಟ್ಗೆ ನಾವೇನು ಅದಕ್ಕೇನು ನಾವು ಕೂಡ ಕೋರ್ಟ್ ಹೋಗ್ತೀವಿ ನಮಗೂ ಇದೆ ನ್ಯಾಯ ಅನ್ನುವಂಥದ್ದು ಅದರಿಂದ ಈ ಒಂದು ಏನವರು ಈ ತರ ಹೇಳಿಕೆಗಳನ್ನ ಕೊಡ್ತಾ ಇದ್ರೆ ಇದನ್ನು ನಿಲ್ಲಿಸಬೇಕು ತೂಕವಾಗಿ ಮಾತಾಡ್ಬೇಕು ಯಾವತ್ತು ವ್ಯಕ್ತಿ ಯಾವ ಬಗ್ಗೆ ಆಗಲಿ ತೂಕವಾಗಿ ಮಾತಾಡುವಂಥದ್ದನ್ನ ಕಲೀರಿ ಜೈಮ್ತಾರೆ ಮುಂದಿನ ದಿನದಲ್ಲಿ ತಾಲೂಕಿನ ಜನವನ್ನು ಅಧಿಕಾರ ಸಿಕ್ತಂತ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ತಾಲೂಕಿನ ಕಾರ್ಯಕರ್ತರಿಗೆ ಕೆಲಸ ಕೊಡಿಸುವಂತದ್ದು ತಾಲೂಕಿನ ಕಾರ್ಯಕರ್ತರಿಗೆ ಕಾಮಗಾರಿಗಳು ಕೊಡಿಸ್ತಕ್ಕಂಥದನ್ನ ಮಾಡ್ಕೊಂಡು ಬಂದ್ರೆ ನಿಮಗೆ ಜನ ಕೈ ಹಿಡಿತಾರೆ ಈಗ ನಾನು ನನ್ನ ಮಕ್ಕಳಿಗೆ ಇಲ್ಲ ನನ್ನ ಸಂಬಂಧಿಕರಿಗೆ ನನ್ನ ನಾನು ಅನುಕೂಲ ಮಾಡಿಕೊಟ್ರೆ ಗೆಲುವು ಯಾವತ್ತೂ ಬರಲ್ಲ ಅದನ್ನು ಮನದಲ್ಲಿ ಇಟ್ಕೊಂಡು ದಯವಿಟ್ಟು ಮುಂದಕ್ಕೆ ನಿಮ್ಮ ಒಂದು ಈ ಒಂದು ಏನು ಹೇಳಿಕೆಗಳು ಕೊಡ್ತಾ ತಿದ್ದುಕೊಂಡು ಒಳ್ಳೆ ಏಳಿಗೆಗಳನ್ನ ಕೊಟ್ಕೊಂಡು ಮುಂದುವರಿಬೇಕು ಅಂತ ಹೇಳ್ತಾ ನಿಮಗೆ ಆಗ್ರಹವನ್ನು ಮಾಡ್ತೇನೆ ಅತಿ ಹೆಚ್ಚು ಸಹಕಾರ ಇಲಾಖೆನ ದುರ್ಬಳಕೆ ಮಾಡ್ಕೊಂಡಿರಲಿ ಜಯಮುತ್ತವರು ಓ ಸರಿ ನಾವೆಲ್ಲ ಸ್ವರ ವಿರುದ್ಧವಾಗಿದ್ದ ಲಿಂಗೇಶ್ವರ ಸರಿ ಇಲ್ಲಪ್ಪ ಏನೋ ಬರಲಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಆದರೆ ಅತಿ ಹೆಚ್ಚು ದುರ್ಬಳಕೆ ಸಣ್ಣ ಕೆಲಸ ಮಾಡ್ಕೊಂಡು ಒಬ್ಬರ ಮೇಲೆ ಎತ್ಕಟ್ಟೋದು ಡೈರಿಗಳು ಹಣ ಮಾಡೋದು ಅವ್ರಿಗೆ ಸರಿಯಾಗಿ ತಿಳುವಳಿಕೆ ಇರೋದು ನಮಗೆ ಬಮೂಲು ನಮ್ಮ ಯೂನಿಯನ್ ಇದೆ ಎಲ್ಲ ಡೈರಿಗಳಲ್ಲಿ ಲಾಭ ಬರ್ತದೆ ಅದರಲ್ಲಿ ಎರಡು ಪರ್ಸೆಂಟ್ನ ರಾಮನಗರ ಯೂನಿಯನ್ ಇದೆ ಅದರಲ್ಲಿ ಇವರ ಡೈರೆಕ್ಟ್ರು ಸೆಕ್ರೆಟ್ರಿಗಳಿಗೆ ಅರಿವು ಮೂಡಿಸ್ತೇನೆ ಚುನಾವಣೆ ಆರು ತಿಂಗಳು ಅನ್ನುವಾಗ ಮೊದಲೇ ಚುನಾವಣೆಗೆ ಒಬ್ಬರು ಎ ಆರ್ಗೆ ಸೆಕ್ರೆಟರಿಗಳು ರೆಕಾರ್ಡ್ ಕೊಡಬೇಕು ಅದನ್ನ ಕೊಡಿಸೋ ಜವಾಬ್ದಾರಿ ಯಾರಿಗೂ ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತಾರೆ ಡೈರೆಕ್ಟ್ರುಗಳು ತಾಲೂಕಲ್ಲಿ ಅದನ್ನ ಸರಿಯಾಗಿ ತಿಳುವಳಿಕೆ ಹೇಳಿ ಹತ್ತೊಂದು ವರ್ಷಕ್ಕೆ ನಾವು ಎರಡು ಕೋಟಿ ಕೊಡ್ತೀವಿ ತಾಲೂಕಿಂದ ಸಹಕಾರ ಯೂನಿಯನ್ಗೆ ಅದನ್ನೇ ಮಾಡಿಲ್ಲ ಅವರು ಇಲ್ಲದೇ ಇರೋದ ಚುನಾವಣೆ ಆದ್ಮೇಲೆ ಇಲ್ಲದೇ ಇರೋದು ಆರೋಪನ ಕಾಂಗ್ರೆಸ್ ಮತ್ತು ಜೆ ಎಮ್ ಇವ್ರ ಮೇಲೆ ನಿಂಗೆ ಮೇಲೆ ಏರಿರುವಂಥದ್ದು ಸಂಪೂರ್ಣ ಬರೀ ಸುಳ್ಳು ಇವ್ರು ಮಾಡಿರುವಂಥ ಅವ್ಯವಹಾರ ಅತಿ ಹೆಚ್ಚು ಮಾಡವ್ರೆ ಮುಂದಿನ ದಿನಗಳಲ್ಲಿ ನಾವು ಸರಿಪಡಿಸಿಕ ಮಾಹಿತಿ ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಮಲ್ವೇಗೌಡ ಚನ್ನಪಟ್ಟಣ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಸುನೀಲ್ ಹನುಮಂತೇಗೌಡ ಸುಜೀವನ್ ಕುಮಾರ್ ಚಿಕ್ಕಲೂರು ಚೌಡಯ್ಯ ನಾಗೇಶ್ ಒಂದರಗುಪ್ಪೆ ಚಂದ್ರಣ್ಣ ಮುದುಗಿರೆ ಜಿಕೆ ಜಯಪ್ರಕಾಶ್ ಇದ್ರು